ಹಾಯ್ ಹಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಮತ್ತೊಮ್ಮೆ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಮುರಾರ್ಜಿ ದೇಸಾಯಿ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಹಾಗೆ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆ, ಹೀಗೆ ಒಂದು ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ ಸಂಬಂಧಪಟ್ಟಂಥ ಒಂದು ಸಮಾಜ ವಿಜ್ಞಾನದಿಂದ ಯಾವ ಥರ ಒಂದು ಪ್ರಶ್ನೆಗಳು ಬರ್ಬೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಆ, ತಿಳಿಸ್ತಾ ಇದ್ದೀನಿ. ಇದೊಂದು ಕೊನೆಯ ಹಂತದ ಒಂದು ತಯಾರಿಗಾಗಿ ವಿಡಿಯೋ ಆಗಿರ್ತದೆ. ಹಾಗಾಗಿ ಈ ವಿಡಿಯೋನ ಕಂಪ್ಲೀಟಾಗಿ ಸ್ಕಿಪ್ ಮಾಡದೆ ನೋಡಿ. ಮೊದಲನೇ ಪ್ರಶ್ನೆ, ಶಿಕ್ಷಣ ಹಕ್ಕು ಕಾಯ್ದೆ ಅಥವಾ ಆರ್ ಟಿ ಇ ಜಾರಿಗೆ ಬಂದ ವರ್ಷ ಅಂತ ಕೇಳಿದ್ದಾರೆ. ಫಸ್ಟ್ ಕ್ವಶನ್, ಆಪ್ಷನ್ ಎ ಬಂದುಬಿಟ್ಟು ಎರಡು ಸಾವಿರದ ಏಳು, ಬಿ ಎರಡು ಸಾವಿರದ ಎಂಟು, ಸಿ ಎರಡು ಸಾವಿರದ ಒಂಬತ್ತು, ಡಿ ಎರಡು ಸಾವಿರದ ಹತ್ತು. ಹಾಗಿದ್ರೆ ಇದು ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಎರಡು ಸಾವಿರದ ಒಂಬತ್ತು. ಎರಡು ಸಾವಿರದ ಒಂಬತ್ತರಲ್ಲಿ ರೈಟ್ ಟು ಎಜುಕೇಷನ್ ಆ್ಯಕ್ಟ್ ಜಾರಿಗೆ ಬಂದಿತ್ತು ಎರಡು ಸಾವಿರದ ಒಂಬತ್ತು. ಓಕೆ, ನೆಕ್ಸ್ಟ್ ನೋಡಿ ಕ್ವಶನ್, ಭಾರತದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸುವ ಜನರ ಶೇಕಡ ಪ್ರಮಾಣ ಎಷ್ಟು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಎಪ್ಪತ್ತೆರಡು ಶೇಕಡ. ಹಾಗೆ ನೆಕ್ಸ್ಟ್ ಕ್ವಶನ್, ಆಕಾಶ ನೆಗೆತ ಈ ವಿಧದ ಕ್ರೀಡೆಯಾಗಿದೆ. ಇದು ಅಂತಾರಾಷ್ಟ್ರೀಯ ಕ್ರೀಡೆ, ಗ್ರಾಮೀಣ ಕ್ರೀಡೆ, ಸಾಹಸ ಕ್ರೀಡೆ, ಯಾವುದೂ ಅಲ್ಲ. ಇದು ಒಂದು ಆಕಾಶ ನೆಗೆತ ಅನ್ನೋದು ಇದು ಒಂದು ಸಾಹಸ ಕ್ರೀಡೆಯಾಗಿದೆ, ಅಂದರೆ ಅಡ್ವೆಂಚರ್ ಗೇಮ್ ಆಗಿದೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಇದು ಸಾರ್ವತ್ರಿಕ ಸಂಪನ್ಮೂಲವಲ್ಲ. ನೀರು, ಪೆಟ್ರೋಲಿಯಂ, ಮಣ್ಣು, ಸೌರಶಕ್ತಿ. ಸರಿಯಾದ ಉತ್ತರ ಆಪ್ಷನ್ ಬಿ ಪೆಟ್ರೋಲಿಯಂ. ಇದು ಸಾರ್ವತ್ರಿಕ ಸಂಪನ್ಮೂಲ ಅಲ್ಲ, ಅಂದರೆ ಇದು ಮ್, ಎಲ್ಲ ಕಡೆ ಸಿಗೋದಿಲ್ಲ, ಅಂದರೆ ಎಲ್ಲ ಕಡೆ ಇದು ಉಚಿತವಾಗಿ ಸಿಗೋದಿಲ್ಲ. ಈಗ ನೀರಿಗೆ ಮ್, ನೀರು ಹಾಗೆ ಮಣ್ಣು, ಸೌರಶಕ್ತಿ ಇವೆಲ್ಲವೂ ಸಹಜವಾಗಿ ದೊರಕುವಂಥ ಒಂದು ಸಂಪನ್ಮೂಲಗಳು ಅಂತಂತೇಳಿ ಹೇಳ್ಬೋದು. ಓಕೆ, ನೆಕ್ಸ್ಟ್ ನೋಡಿ, ಪ್ರಪಂಚದ ಅತಿ ದೊಡ್ಡ ಸಮುದ್ರ ಇದಾಗಿದೆ. ಯಾವುದು? ಅಂಟಾರ್ಟಿಕ್ ಮಹಾಸಾಗರ, ಪೆಸಿಫಿಕ್ ಮಹಾಸಾಗರ, ಹಿಂದೂ ಮಹಾಸಾಗರ, ಆರ್ಕಿಟ್ ಮಹಾಸಾಗರ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಪೆಸಿಫಿಕ್ ಮಹಾಸಾಗರ. ನೆಕ್ಸ್ಟ್ ಕ್ವಶನ್, ಬುಡಕಟ್ಟು ಸಮುದಾಯದ ಪ್ರಮುಖ ಉದ್ಯೋಗ? ಬಡತನ, ಆ, ಬಡಿಗತನ, ಬೇಟೆಯಾಡುವುದು, ನೇಕಾರಿಕೆ, ಕುಂಬಾರಿಕೆ. ಆಪ್ಷನ್ ಎ ಬಡಿಗತನ ಕಾರ್ಪೆಂಟ್ರಿ, ಬಿ ಬೇಟೆಯಾಡುವುದು ಹಂಟಿಂಗ್, ಸಿ ನೇಕಾರಿಕೆ ವೇವಿಂಗ್, ಡಿ ಕುಂಬಾರಿಕೆ ಅಂದರೆ ಬ್ಲ್ಯಾಕ್ ಸ್ಮಿತ್ ಅಂತಂತೇಳಿ ಕರೀತಾರೆ. ಓಕೆ, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬೇಟೆಯಾಡುವುದು ಹಂಟಿಂಗ್ ಆಗಿದೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ, ಜೈ ಹಿಂದ್ ಎಂಬ ಘೋಷಣೆಯನ್ನು ಹೇಳಿದವರು ಯಾರು? The slogan Jai Hind was given by Subhash Chandra Bose, Jawaharlal Nehru, Mahatma Gandhiji ಅಥವಾ ಜಗಸ್ ಜಗದೀಶ್ ಚಂದ್ರ ಬೋಸ್. ಸರಿಯಾದ ಉತ್ತರ ಆಪ್ಷನ್ ಎ ಸುಭಾಷ್ ಚಂದ್ರ ಬೋಸ್. ಇವರು ಜೈ ಹಿಂದ್ ಎನ್ನುವಂಥ ಒಂದು ಘೋಷಣೆಯನ್ನು ಕೊಟ್ಟರು. ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್, ಸೂರ್ಯನಿಗೆ ಸಮೀಪವಿರುವಂತಹ ಗ್ರಹ ಯಾವುದು? ಸೂರ್ಯನಿಗೆ ಸಮೀಪವಾದಂತಹ ಗ್ರಹ ಶುಕ್ರ, ಭೂಮಿ, ಮಂಗಳ, ಆಪ್ಷನ್ ಡಿ ಬುಧ.
ಓಕೆ, ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಬುಧ ಗ್ರಹ ಆಗಿದೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ವಂಶವೃಕ್ಷದಲ್ಲಿ ಇಲ್ಲೊಂದು ಚಿಹ್ನೆನ ಕೊಟ್ಟಿದ್ದಾರೆ. ಈ ಚಿಹ್ನೆ ಒಂದು ಬಾಕ್ಸ್ ಮತ್ತು ಒಂದು ರೌಂಡ್ ಚಿಹ್ನೆ ಇದೆ. ಈ ಚಿಹ್ನೆಯು ಗಂಡ ಹೆಂಡತಿಯನ್ನು ಸಂಬಂಧವನ್ನು ಸೂಚಿಸಿದರೆ, ಇನ್ನೊಂದು ಚಿಹ್ನೆ ಇದೆ ನೋಡ್ರಿ ಈ ಕಡೆ, ಒಂದು ಚೌಕ್ ಮತ್ತು ಸೇಮ್ ಇದೆ, ಬಟ್ ಆದರೆ ಸ್ವಲ್ಪ ಹಿಂದೆ ಮುಂದೆ ಆಗಿದ್ದಾವೆ. ಅದು ಏನನ್ನು ಸೂಚಿಸ್ತದೆ ಅಂತ ಕೇಳ್ತಿದ್ದಾರೆ. ಹಾಗಾದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ತಾಯಿ ಮಗವನ್ನು ಅಥವಾ ತಾಯಿ ಮಗನನ್ನು ಸೂಚಿಸುವಂಥ ಒಂದು ಸಂಕೇತ ಇದಾಗಿದೆ. ಇಲ್ಲಿದೆ ನೋಡಿ, ಹೌದಾ? ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಇತ್ತೀಚೆಗೆ ರಚನೆಯಾದ ದಕ್ಷಿಣ ಭಾರತದ ರಾಜ್ಯ ಗೋವಾ, ಸಿಕ್ಕಿಂ, ದೆಹಲಿ, ತೆಲಂಗಾಣ. ಸರಿಯಾದ ಉತ್ತರ Telangana. Option D is the right answer, Telangana. Okay, next question ನೋಡಿ. ಭಾರತದ ಅತಿ ಎತ್ತರದ ಜಲಪಾತ ಯಾವುದು? ಗೋಕಾಕ್ ಫಾಲ್ಸ್, ಜೋಗ್ ಫಾಲ್ಸ್, ದೂದ್ ಸಾಗರ, ತೊನ್ಸೆ ತೊನ್ಸೆ ಸಾಗ ಜಲಪಾತ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಜೋಗ್ ಫಾಲ್ಸ್ ಆಗಿದೆ. ಚಿತ್ರದುರ್ಗದ ಪ್ರಮುಖ ಪ್ರೇಕ್ಷಣೀಯ ಸ್ಥಳ ಯಾವುದು? ಗೋಲ್ ಗುಂಬಜ್, ಕಲ್ಲಿನ ರಥ, ಕಲ್ಲಿನ ಕೋಟೆ, ಸುಲ್ತಾನ್ ಬತ್ತೇರಿ. ಸರಿಯಾದ ಉತ್ತರ ಆಪ್ಷನ್ ಸಿ ಕಲ್ಲಿನ ಕೋಟೆ. ನೆಕ್ಸ್ಟ್ ಕ್ವಶನ್, ಅರಬ್ಬಿ ಸಮುದ್ರ ಕರ್ನಾಟಕದ ಯಾವ ದಿಕ್ಕಿಗಿದೆ? ಸರಿಯಾದ ಉತ್ತರ ನೋಡಿ, ಆಪ್ಷನ್ ಎ ಬಂದ್ಬಿಟ್ಟು ಪೂರ್ವ, ಬಿ ಪಶ್ಚಿಮ, ಸಿ ಉತ್ತರ, ಡಿ ದಕ್ಷಿಣ. ಸರಿಯಾದ ಉತ್ತರ ಆಪ್ಷನ್ ಬಿ ಪಶ್ಚಿಮ ದಿಕ್ಕಿಗೆ ಇದೆ. ಈ ಸಂಕೇತ ಇದನ್ನು ಸೂಚಿಸ್ತದೆ. ಇಲ್ಲೊಂದು ಸಂಕೇತ ಇದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ? ಇದು ಏನನ್ನು ಸೂಚಿಸ್ತಾ ಇದೆ ಅಂತ ಕೇಳ್ತಿದ್ದಾರೆ. ಕಾಣಿಸ್ತಾ ಇದೆ ಇಲ್ಲಿ, ಇಲ್ಲೊಂದು ಸಂಕೇತ ಇದೆ, ಮಾರ್ಕ್ ಮಾಡಿದೀನಿ ನೋಡಿ. ಈ ಸಂಕೇತ ಏನನ್ನು ಸೂಚಿಸ್ತದೆ? ಆಪ್ಷನ್ ಎ ಶಬ್ದ ಮಾಡಬೇಡಿ, ಶಬ್ದ ಮಾಡಿ ಎಡಕ್ಕೆ ತಿರುಗಿ, ನಿಧಾನವಾಗಿ ಚಲಿಸಿ. ಸರಿಯಾದ ಉತ್ತರ ಶಬ್ದ ಮಾಡಬೇಡಿ. Do not horn ಅಂದರೆ ಶಬ್ದ ಮಾಡಬೇಡಿ ಅನ್ನುವಂಥ ಒಂದು ಸಂಕೇತವನ್ನು ಸೂಚಿಸ್ತದೆ. ಬರವಣಿಗೆಯ ಮೂಲಕ ಅಂಚೆ ಕಚೇರಿಯ ಸಹಾಯದಿಂದ ಕಳುಹಿಸುವ ಸಂಪರ್ಕ ಸಾಧನ ಅಂಚೆ ಪತ್ರ, ಇಮೇಲ್, ಅಂಚೆ ಚೀಟಿ, ವಾಟ್ಸಪ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಅಂಚೆ ಪತ್ರ ಆಗಿದೆ. ದೂರವಾಣಿ ಕಂಡುಹಿಡಿದವರು John Baird, Graham Bell, Marconi, C V Raman. ಸರಿಯಾದ ಉತ್ತರ option B Graham Bell. Okay, next ನೋಡಿ, ಕ್ವಶನ್ ನಂಬರ್ ನೆಕ್ಸ್ಟ್ ನೋಡಿ. ಎಲ್ಲ ಧರ್ಮಗಳು ಒತ್ತಿ ಹೇಳುವುದು ಹಿರಿಯರ ಗೌರವ ಕೊಡುವುದು ಅಥವಾ ಹಿರಿಯರಿಗೆ ಗೌರವ ಕೊಡುವುದು, ಕೈಲಾಗದವರಿಗೆ ಸಹಾಯ ಮಾಡುವುದು, ಶ್ರೀಮಂತರಿಗೆ ಸಹ ಸಹಾಯ ಮಾಡುವುದು. ಎ ಮತ್ತು ಬಿ ಎರಡು ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಎರಡು, ಎ ಮತ್ತು ಬಿ. ಆಪ್ಷನ್ ಡಿ ಸರಿಯಾದ ಉತ್ತರ. Option D is the right answer. Okay, next question ನೋಡಿ. ಕ್ರಿಶ್ಚಿಯನ್ ಧರ್ಮದವರಿಗೆ ವಿಶೇಷವಾದಂತಹ ದಿನ ಯಾವುದು? ಸೋಮವಾರ, ಬುಧವಾರ, ರವಿವಾರ, ಶುಕ್ರವಾರ. ಸರಿಯಾದ ಉತ್ತರ ಆಪ್ಷನ್ ಡಿ ಶುಕ್ರವಾರ. ಖೋಖೋ ಆಟಕ್ಕೆ ಲಕ್ಷ್ಮೀಬಾಯಿ ಪ್ರಶಸ್ತಿ ಪಡೆದ ಕರ್ನಾಟಕದ ಮೊದಲ ಮಹಿಳೆ ಯಾರು?
ಉಷಾ ಅನಂತರಾವ್, ಶೋಭಾ ನಾರಾಯಣ್, ಅಂಕಿತಾ, ಜಾಹ್ನವಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ option A Usha Anantharaman. Okay, next question ನೋಡಿ. ಧರ್ಮ ಮೌಲ್ಯಗಳು ಸಾಂಸ್ಕೃತಿಕ ಆಚರಣೆಗಳಿಂದ ಕೂಡಿರುವ ಸಣ್ಣ ಘಟಕವನ್ನು ಏನಂತ ಕರೀತಾರೆ? ಹಳ್ಳಿ, ಕುಟುಂಬ, ದೇವಾಲಯ, ಜಾತ್ರೆ. ಎಂತ ಕರೀತಾರೆ? ಫ್ಯಾಮಿಲಿ ಅಂದರೆ ಕುಟುಂಬ ಅಂತ ತಳಿ ಕರೀತಾರೆ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಈ ಒಂದು ಕ್ಲಾಸ್ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಲೈವ್ ಕ್ಲಾಸಸ್ಗಳು ಹಾಗೆ ನಿಮಗೆ ನೋಟ್ಸ್ಗಳು, ಕನ್ನಡದ ಭಾಷಣಗಳ ಭಾಷಣಗಳ ವೀಡಿಯೋಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸನ್ನು ಶೇರ್ ಮಾಡಿ. ಧನ್ಯವಾದ.